ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದಾಗ ಅಲ್ಲಿ 2 ಗೊಂಬೆ ಇಟ್ಟು ರಾಮ ಅಂತಿದ್ರು. ನಾನು ಹೋದಾಗ ಟೂರಿಂಗ್ ಟಾಕೀಸ್ನಲ್ಲಿ ಗೊಂಬೆ ಇಟ್ಟಿದ್ದಾರೆ ಅನ್ನಿಸ್ತು ನನಗೆ. 2 ಗೊಂಬೆ ಇಟ್ಟಿದ್ರು ಅಲ್ಲಿ. ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದಾಗ ಗೊಂಬೆ ಇಟ್ಟು ರಾಮ ಅಂತಿದ್ರು. ನಾನು ಹೋದಾಗ ಟೂರಿಂಗ್ ಟಾಕೀಸ್ನಲ್ಲಿ ಗೊಂಬೆ ಇಟ್ಟಿದ್ದಾರೆ ಏನು ಅಂತ ನನಗೆ ಅನಿಸ್ತು. ನಾನು ನೋಡಿದಾಗ ತುಮಕೂರಿನಲ್ಲಿ ಸಚಿವ KN Rajanna ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಹೋದಾಗ ವೈಬ್ರೇಷನ್ ಬರುತ್ತೆ, ನನಗಲ್ಲಿ ಏನೂ ಅನಿಸಿಲ್ಲಪ್ಪ, ಪಾಸಿಟಿವ್ ಎನರ್ಜಿ ಏನು ಅನಿಸಿಲ್ಲ. ದೇವರು ಇದ್ದಾನೆ ಅಂದರೆ ಇದ್ದಾನೆ, ಇಲ್ಲ ಅಂದರೆ ಇಲ್ಲ ಅಷ್ಟೇ, ಅವರವ್ರ ನಂಬಿಕೆ ಬಿಟ್ಟಿದ್ದು. ಅಯೋಧ್ಯೆಯಲ್ಲಿ ಈಗ ಶ್ರೀರಾಮನ ದೇವಸ್ಥಾನ ಕಟ್ಟಿಸ್ತಿದ್ದಾರೆ. 5-6 ತಿಂಗಳು ಕಳೀಲಿ, ಏನೇನು ಬರುತ್ತೋ ನೋಡೋಣ ಅಂಥೇಳಿ KN Rajanna ಈಗ BJP ನಾಯಕರ ವಿರುದ್ಧ ವಾಗ್ಬಾಣಗಳನ್ನು ಬಿಡ್ತಾ ಇದ್ದಾರೆ, ನಿರಂತರವಾಗಿ ವಾಗ್ದಾಳಿ ನಡೆಸ್ತಿದ್ದಾರೆ.
ನಾನು ಹೇಳಿದ್ದೇನೆ.
ಅಲ್ಲ ಸರ್, ಅಯ್ಯೋ ನಮ್ಮೂರಲ್ಲಿ ಬಂದ್ರೆ ಅಯ್ಯೋ ರಾಮ ಕಾಣ್ತಾನೆ, ಹೋದ್ರೆ ಫೀಲೇ ಇಲ್ಲ ಅಂತ ಹೇಳ್ತೀರಿ. ರಾಮನೇ ಇಲ್ಲ ಅಂತ ಮಾತಾಡ್ತಿದ್ದೀರಾ ರಾಮ ಮಂದಿರ ಅಯೋಧ್ಯೆಯಲ್ಲಿ ಸರ್.
ನಾನು ಹೇಳಿದ್ದೇನೆ.
ಅಲ್ಲ ಸರ್, ಅಯ್ಯೋ ನಮ್ಮೂರಲ್ಲಿ ಬಂದ್ರೆ ಅಯ್ಯೋ ರಾಮ ಕಾಣ್ತಾನೆ, ಅಲ್ಲಿ ಹೋದ್ರೆ ಫೀಲೇ ಇರಲ್ಲ.
ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೀನಿ ನಿನಗೆ.
ಈಗ ಅಯೋಧ್ಯೆಯಲ್ಲಿ ಹೋಗ್ತೀರಾ ಸರ್? ಹೋಗ್ತೀರಾ ಸರ್?
ಹೋಗ್ತೀನಿ, ಯಾಕೆ ಹೋಗ್ಬಾರ್ದು?
ಈಗ ಈ 22ನೇ ತಾರೀಕು
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ,
ಹೋದ್ರೆ ಫೀಲೇ ಇಲ್ಲ ಅಂತ ಹೇಳ್ತೀರಿ. ರಾಮ
ನೋಡಿ, ಈಗ KN Rajanna ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ BJP ನಾಯಕರ ವಿರುದ್ಧ. ಬಟ್ ಈಗ ಅಯೋಧ್ಯೆಗೆ ಅವ್ರು ಹೋದಂಥ ಸಂದರ್ಭದಲ್ಲಿ ಆದಂಥ ಅನುಭವವನ್ನು ಕೂಡ ವ್ಯಂಗ್ಯವಾಡಿದ್ದಾರೆ ಒಂದು ರೀತಿ. ಅಂದರೆ ರಾಮನ ಪ್ರತಿಷ್ಠಾಪನೆ ವಿಚಾರವಾಗಿ ಯಾವ ರೀತಿ ಕೆಸರಚಾಟಗಳು ನಡೀತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗುತ್ತೆ. ಅಂದರೆ ನಿರಂತರವಾಗಿ ಹೇಳಿಕೆಗಳು ಬರ್ತಾ ಇದ್ದಾವೆ congress ನ ನಾಯಕರಿಂದಲೂ ಕೂಡ. 5-6 ತಿಂಗಳ ಕಳೀಲಿ ಏನೇನು ಬರುತ್ತೋ ನೋಡೋಣ ಅನ್ನುವಂತಹ ಒಂದು ವಿಚಾರ. ಅಂದರೆ ನಾನು ಹೋಗ್ತೇನೆ, ಯಾಕೆ ಹೋಗಬಾರ್ದಾ? ಜನವರಿ 22ಕ್ಕೆ ಹೋಗಬೇಕಂತ ಏನಾದರೂ ನಿಯಮ ಇದೆಯಾ? 22 ಮುಗಿಲಿ, ನಾನು ಹೋಗಿ ಬರ್ತೇನೆ ಅಯೋಧ್ಯಕ್ಕೆ, ಅದರಲ್ಲೇನಿದೆ ಅನ್ನುವಂಥದ್ದನ್ನು ರಾಜಣ್ಣ ಸ್ಪಷ್ಟಪಡಿಸಿದ್ದಾರೆ.
22ನೇ ತಾರೀಕು
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ.
ಹೋದ್ರೆ ಫೀಲೇ ಇಲ್ಲ ಅಂತ ಹೇಳ್ತೀರಿ. ರಾಮನೇ ಇಲ್ಲ ಅಂತ ಮಾತಾಡ್ತಿದ್ದೀರಾ ರಾಮ ಮಂದಿರ ಅಯೋಧ್ಯೆಯಲ್ಲಿ ಸರ್.
ನಾನು ಹೇಳಿದ್ದೇನೆ.
ಅಲ್ಲ ಸರ್, ಅಯ್ಯೋ ನಮ್ಮೂರಲ್ಲಿ ಬಂದ್ರೆ ಅಯ್ಯೋ ರಾಮ ಕಾಣ್ತಾನೆ, ಅಲ್ಲಿ ಹೋದ್ರೆ ಫೀಲೇ ಇರಲ್ಲ.
ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೀನಿ ನಿನಗೆ.
ಈಗ ಅಯೋಧ್ಯೆಯಲ್ಲಿ ಹೋಗ್ತೀರಾ ಸರ್? ಹೋಗ್ತೀರಾ ಸರ್?
ಹೋಗ್ತೀನಿ, ಯಾಕೆ ಹೋಗ್ಬಾರ್ದು?
ಈಗ ಈ 22ನೇ ತಾರೀಕು
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ.